ನೇರವಾಗಿ ನೋಡೋಕೆ ತುಂಬಾ ಚೆನ್ನಾಗಿದ್ದೀರಾ ಸರ್, ತುಂಬಾ ಸ್ಕಿನ್ ಎಲ್ಲ ಗ್ಲೋ ಎಲ್ಲ ಆಗಿ ಸಖತ್ತಾಗಿದ್ದೀರಾ ನೀವು.
ಹೌದು ಮೇಡಮ್, ಎಷ್ಟೇ ಆದರೂ ಚಿಕ್ಕ ವಯಸ್ಸಲ್ವೇ, ಈಗ ಒಂದು 22, 23 ಆಗಿರ್ಬೋದು.
ಇಲ್ಲ, 18 ಸರ್ ನಿಮಗೆ.
ಇಲ್ಲ ಮೇಡಮ್, ನಂಗೆ ಸುಳ್ಳು ಹೇಳೋಕ್ಕೆ ಇಷ್ಟ ಇಲ್ಲ, ಸುಳ್ಳು ಹೇಳ್ಬಾರ್ದು. ನನಗೆ ಒಂದು 23 ವರ್ಷ ಅಲ್ವಾ, ಅದಕ್ಕೆ ಚೆನ್ನಾಗಿದ್ದೀನಿ.
Super sir. ಯಾಕೆ ಏನಾಯ್ತು ಸರ್? ನಮ್ದು ಆಫ್ the ಕ್ಯಾಮ್ರಾನು ಕೂಡ ಅದೇ ಪ್ರಶ್ನೆ, ಯಾಕೆ ನೀವು ಗೇಟ್ ಪಾಸ್ ಮಾಡಿ ಹೊರಗೆ ಬಂದ್ರಿ? ಏನಾಯ್ತು? ಏನಕ್ಕೆ ಅಷ್ಟು ನೋವಾಯ್ತು ಮನ್ಸಿಗೆ? ಬಾಯಿ ಹೇಳೋದಕ್ಕೂ ಮನ್ಸಿರ್ಲಿಲ್ಲ, ಒಬ್ರು ಮುಖನೂ ನೋಡ್ತಿರ್ಲಿಲ್ಲ. ವಿಟಿ ತೋರಿಸುವಾಗ ಮೇ ಬಿ ಕೆಲವರು ಸಂಭ್ರಮಿಸ್ತಾರೆ, ಇಲ್ಲ ಅವ್ರ ಕಣ್ಣಲ್ಲಿ ನೀರು ಬರುತ್ತೆ, ನಿಮ್ಗೆ ಯಾವ ಥರ ಫೀಲು ಆಗ್ತಿರ್ಲಿಲ್ಲ. ಏನಾಯ್ತು ನಿಮ್ಗೆ ಅಂತ ಹೇಳಿ?
ಅದೇನೋ ಗೊತ್ತಿಲ್ಲ ಮೇಡಮ್, ನನಗೆ ಒಟ್ನಲ್ಲಿ ಬೇಡ ಅಂತ ಅನಿಸ್ತು ಮೇಡಮ್. ನನ್ನಂತನ್ಗಲ್ಲ ಬಿಗ್ ಬಾಸ್, ನನ್ನಂತನ್ಗಲ್ಲ ಅಂದ್ಬಿಟ್ಟು.
ಕೊನೆ ದಿನ
ಇಲ್ಲ, ಒಂದು 4-5 ದಿನದಿಂದಲೂ ನನಗೆ ಹಂಗೆ ಅನ್ನಿಸ್ತಾನೆ ಇತ್ತು. ಉತ್ತಮನೂ ಬತ್ತು ನನಗೆ. ಉತ್ತಮ ಬಂದಾದಮೇಲೆ ನಾನೇ ಡಿಸೈಡ್ ಮಾಡ್ಕೊಂಡೆ ನಾನು ಹೋಗ್ಬಿಡ್ಬೇಕು ಅಂತ. ನಾನು ಯಾರಿಗೂ ಹೇಳ್ನೂ ಇಲ್ಲ ನಾನು ಹಿಂಗೆ ಅಂತ. ಎಲ್ಲ ಕೂತಿದ್ರು, ನನ್ನ ಪಾಡಿಗೆ ನಾನು ಬಂದ್ಬಿಟ್ಟು ಗೇಟ್ ಅರ್ಧ ಓಪನ್ ಆಗಿತ್ತು, ಒಳಗಡೆ ನುಗ್ಬಿಟ್ಟು ಇನ್ನೊಂದು ಗೇಟು ತೆಗ್ದಿದ್ರೆ ಬಂದೇ ಬಿಡ್ತಾಯಿದ್ದೆ ಆಚೆ. ಅದು ನಾನು ತೆಗಿರಿ ತೆಗಿರಿ ಅಂತಂದೆ, ಅವ್ರು ತೆಗಿದಿಲ್ಲ. ಅಷ್ಟರೊಳಗೆಲ್ಲ ನಮ್ಮ ಸಹಪಾಠಿಗಳೆಲ್ಲ ಬಂದು ಏನಕ್ಕೆ ಏನಕ್ಕೆ ಚಂದ್ರಣ್ಣ ಹೇಗೆ ಮಾಡ್ತಾಯಿದ್ರಿ ಅಂತ ಅವ್ರಿಗೂ ಎಲ್ಲ ಆಶ್ಚರ್ಯ. ಇಲ್ಲ ನಾನು ಹೋಗ್ತಾಯಿದ್ದೀನಿ, ಬಿಟ್ಬಿಡಿ ನಾನು ಹಂಗೆ ಹೀಗೆ ಅಂದೆ. ಬಟ್ ಡೋರೇ ಓಪನ್ ಆಗಲಿಲ್ಲ. ಆಮೇಲೆ ಸುದೀಪ್ ಸರು ಕೇಳಿದ್ರು, ನಾನು ಹೇಳ್ದೆ ಇಲ್ಲ ಸರ್ ನಾನು ಹೋಗ್ಬೇಕು, ನಾನು ಹೋಗ್ತೀನಿ ಅಂತ ಅಂದೆ. ಹಂಗೆ ಮಾಡೋಕ್ಕಾಗಲ್ಲ, ನೀವು ಇರಬೇಕು ಅಂದರೂ ಜನಗಳು ಕಾರಣ ಅವರ ಓಟು, ಅವ್ರು ನೀವು ಹೋಗ್ಬೇಕು ಅಂದರೂ ನಿಮಗೆ ಓಟ್ ಕಡಿಮೆ ಆದರೆ ಜನನೇ ಕಳಿಸೋದು ಹಾಗೆ ಹೀಗೆ ಅಂದರು. ಇಲ್ಲ ಸರ್ ನಾನು ಹೋಗ್ತೀನಿ, ಹೋಗಲೇಬೇಕು ನಾ ದಿನ ಅಂದೆ. ಆದ್ದರಿಂದ ನನ್ನ ಸ್ವಇಚ್ಛೆಯಿಂದ ನಾನೇ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದೆ.
ಓಕೆ. ಬರುವಂಥ ಸಂದರ್ಭದಲ್ಲಿ ಗಮನಿಸಿದ್ದು ನಾನು ತುಂಬ ಫೀಲ್ ಆಗಿದಂದ್ರೆ ಇಬ್ರು, ರಕ್ಷಿತಾ ಮತ್ತೆ ಗಿಲ್ಲಿ. ರಕ್ಷಿತಾ ಅಂತೂ ನೆಕ್ಸ್ಟ್ ಲೆವೆಲಲ್ಲಿ ನಿಮ್ಮನ್ನ ಹಚ್ಕೊಂಡಿದ್ರು ಅಂತ ಅದು ಅನಿಸ್ತು. ಹೇಗನ್ಸ್ತು ಸರ್ ಆ ಪ್ರೀತಿ ನೋಡಿದಾಗ ನಿಮಗೆ?
ತುಂಬ ಖುಷಿ ಆಗ್ತದೆ ಮೇಡಮ್. ನಾನು ಇಷ್ಟು ಜನರಲ್ಲಿ ನಾನು ನಮ್ಮ ಡಾಗ್ ಸತೀಶ್ ಅಣ್ಣವ್ರ ಜೊತೆ ಅಷ್ಟೇ ನಾನು ಸ್ವಲ್ಪ ಜಗಳ ಆಗಿತ್ತು. ಅದು ಬಿಟ್ಟರೆ ಇನ್ಯಾರ ಜೊತೆ ನಾನು ಜಗಳ ಗಿಗಳ ಅಂತ ನಾನು ಮಾಡ್ಕೊಂಡೇ ಇರಲಿಲ್ಲ. ಎಲ್ಲರ ಜೊತೆನೂ ಪ್ರೀತಿ ವಿಶ್ವಾಸದಿಂದನೇ ಇದ್ದೆ. ಅದರಲ್ಲೂ ನನಗೆ ತುಂಬ, ಯಾಕಂದರೆ ಗಿಲ್ಲಿ ನಾನು ಬಿಡಿ ಅಲ್ಲೇ ಇಲ್ಲಿಂದನೂ ನಾವು ತುಂಬ ತುಂಬ ಕ್ಲೋಸ್ ಫ್ರೆಂಡು, ಫನ್ನಿಯಾಗಿರ್ತೀವಿ, ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಆರಾಮಾಗಿರ್ತೀವಿ, ನಾವು ಚೆನ್ನಾಗೇ ಇದ್ದೋ. ಬಟ್ ಅಲ್ಲಿ ಹೋದ್ಮೇಲೆ ತುಂಬ ಹಾರ್ಟಿಗೆ ಟಚ್ ಆಯಿತು ಅಂದರೆ ರಕ್ಷಿತಾ. ಏನಕ್ಕೆ ಅಂದರೆ ಹಲವಾರು ಕಾರಣ ಇದೆ. ಅವಳ ಒಂದು ಯಾವುದೇ ಆದರೂ ಒಂದು ಹೋರಾಟ ಮಾಡೋ ರೀತಿ ಆಗ್ಬೋದು, ಸರಿ ಅಂದರೆ ಸರಿ, ತಪ್ಪು ಅಂದರೆ ತಪ್ಪು, ಈ ಥರ. ವಯಸ್ಸು ಚಿಕ್ಕದಾದ್ರೂ ಅವಳು ಯಾವುದೇ ಥರದ ಈ ಥರದ ಒಂದು ವಾದ ವಿವಾದ ಮಾಡಬೇಕಾದ್ರೆ ಯಾರಿಗೂ ಸೋಲ್ತಿರ್ಲಿಲ್ಲ. ಅಶ್ವಿನಿ ಮೇಡಮ್ ಅವ್ರಿಗೆ ಅಷ್ಟೇ, ನೀವು ಇದು ತಪ್ಪು ಮಾಡ್ತಾಯಿದ್ದೀರಾ, ಇದು ಸರಿ, ಇದು ತಪ್ಪು ಅಂತ ಎಷ್ಟೇ ಟೈಮ್ ಆದರೂ ಅರ್ಧ ದಿನ ಆದರೂ ವಾದ ಮಾಡೋರು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಈಗ ನಮಗಾದರೂ ವಾರಕ್ಕೊಂದ್ಸಲ ನಮಗೆ ಬಟ್ಟೆ ಕೊಡೋಕ್ಕೆ ನಮ್ಮ ತಂದೆ ತಾಯಿಗಳು ಅಥವಾ ಫ್ರೆಂಡ್ಸ್ಗಳು ಯಾರೋ ಬಂದು ಹೋಗ್ತಾರೆ ಆ ಜಾಗ ನೋಡಿಕೊಂಡು. ಬಟ್ ಆ ಹುಡುಗಿಗೆ ಆ ಥರದ್ದು ಇರ್ನೇ ಇಲ್ಲ, ತುಂಬ ದೂರ. ಬರೋ ದಿನ ಅಷ್ಟೇ ಬಂದರು, ಬಿಟ್ಟು ರಪ್ಪಂತ ಹೊರಟೋಗ್ಬಿಟ್ರು. ಅವತ್ತಿನಿಂದನೂ ಬಟ್ಟೆ ಕೊಡೋಕ್ಕಾಗಲಿ ಇನ್ನೊಂದಕ್ಕಾಗಲಿ ಯಾವತ್ತಿಗೂ ಅವರು ಸಂಬಂಧನೇ ಇಲ್ಲ, ನೆಟ್ವರ್ಕೇ ಇಲ್ಲ. ಆ ಬರೋ ರಕ್ಷಿತನೇ ಒಂದಷ್ಟು ಬಟ್ಟೆ ತಂದ್ಬಿಟ್ಟು ಅದನ್ನೇ ಇಕ್ಕೊಳ್ಳೋದು, ಅದನ್ನೇ ಒಕ್ಕೊಳ್ಳೋದು, ಹಿಂಗೆಲ್ಲ ಮಾಡೋಳು. ಅದರಿಂದ ಒಂಥರ ಬೇಗ ನನಗೆ ಕನೆಕ್ಟ್ ಆದ್ಲು ನನ್ನ ಜೊತೆ. ಮಲ್ಲವ್ವನ ಜೊತೆ ಆದಮೇಲೆ ನನ್ನ ಜೊತೆ ಜಾಸ್ತಿ ಆಗ್ಬಿಟ್ರು. ಮಲ್ಲವ್ವ ಅವ್ರನ್ನ ತುಂಬ ಮಗಳ ಥರನೇ ಚೆನ್ನಾಗಿ ನೋಡ್ಕೊಂಡ್ರು. ರಕ್ಷಿತಾ ಆದರೂ ಅಷ್ಟೇ, ಮಲ್ಲವನ್ನ ಅವ್ವ ಅವ್ವ ಅವ್ವ, ಅಜ್ಜಿ ಅಜ್ಜಿ ಅಂತ ಕರೆಯೋರು, ಅಂದರೆ ತಾಯಿ ಥರ. ಅಷ್ಟು ಚೆನ್ನಾಗಿ ಆಗ್ಬಿಟ್ಟಿತ್ತು. ಈಗ ರಕ್ಷಿತಂಗೆ ಸ್ನಾನ ಮಾಡ್ಸೋದಾಗ್ಬೋದು, ಊಟ ಮಾಡ್ಸೋದಾಗ್ಬೋದು, ಬೇರೆ ಎಲ್ಲ ವಿಚಾರದಲ್ಲೂ ಜೊತೆ ಜೊತೆ ಜೊತೆಲೇ ಇದ್ದರು. ಅದು ಹೋದ್ಮೇಲೆ ರಕ್ಷಿತಾ ಒಂದು ಸ್ವಲ್ಪ ಜಾಸ್ತಿ ನೋವಲ್ಲೇ ಇದ್ದರು. ಅದಾದಮೇಲೆ ನನ್ನ ಜೊತೆ ಜಾಸ್ತಿ ಬಾಂಡಿಂಗ್ ಬೆಳೀತು. ಎಲ್ಲ ನೋಡಿದ್ರು ಓ ಅಪ್ಪ ಮಗಳು ಅಪ್ಪ ಮಗಳು ಅಂತಲೇ ಅನ್ನೋರು. ಒಟ್ಟಿನಲ್ಲಿ ಒಂದು ಅಷ್ಟು ಪ್ರೀತಿ ರಕ್ಷಿತನ ಮೇಲೆ ನನಗೆ.
Super sir.